ಒಂದು ಮೀಸಲು ಮೀಸಲು ಅಂತ ಇಟ್ಬಿಟ್ಟು, ರಿಸರ್ವ್ ಅಂತ ಇಟ್ಬಿಟ್ಟು ಆಗ ಮಾಡಿದಂಥದ್ದು. ನಂತರ ನಾನು ಯಾವಾಗ ಮೊದಲನೇ ಬಾರಿಗೆ ಅಧ್ಯಕ್ಷನಾದೆ, ಅಧ್ಯಕ್ಷನಾದ ಮೇಲೆ ನಿಮ್ಮ ಒಂದು ಡಿಮ್ಯಾಂಡ್ಗಳು ಶುರುವಾದಂಥದ್ದು, ವಿಡಿಯೋ ಜರ್ನಲಿಸ್ಟ್ಗಳಿಗೂ ಕೊಡಬೇಕು. ಬಟ್ ಆ ಎರಡು ಟರ್ಮ್ಗಳಲ್ಲಿ ಮ್ಯಾಕ್ಸಿಮಮ್ ನಮ್ಮ ಒಂದು ಟೆಲಿವಿಷನ್ ರಿಪೋರ್ಟರ್ಸ್ಗಳಿಗೆ ನಾವು ಮೆಂಬರ್ಶಿಪ್ ಅನ್ನು ನಾವು ಕೊಟ್ಟು, ಅದು ಆ ಪ್ರೆಸ್ ಕ್ಲಬ್ನ ಒಂದು ಚುನಾವಣೆ, ಪ್ರೆಸ್ ಕ್ಲಬ್ನ ಆಡಳಿತ ವ್ಯವಸ್ಥೆಯಲ್ಲಿ ನಾನು ಇರಬೇಕಾಗಿತ್ತು ಅನ್ನುವಂಥದ್ದು ಶುರುವಾಗಿದೆ ಆವತ್ತಿನ. ಸೊ ಸೆಕ್ರೆಟರಿ ಆಗಿ ಮೊದಲು ನಾನು ಆಯ್ಕೆ ಆದಂಥದ್ದು. ಆ ಸಂದರ್ಭದಿಂದಲೇ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ನನ್ನಂಥವ್ರಿಗೆ ಕೆಲವರಿಗೆ ಇಲ್ಲಿ ಅವತ್ತಿಗಿದ್ದಂಥ ಸಮಿತಿಯವರು ಸದಸ್ಯತ್ವವನ್ನು ಕೊಟ್ಟರು. ಸದಸ್ಯತ್ವ ಕೊಟ್ಟ ನಂತರ ಕೆಲವು ಸ್ನೇಹಿತರ.